ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ರುದ್ರ ಗರುಡ ಪುರಾಣ ಅನ್ನೋ ಮೂವಿ ಟ್ರೈಲರ್ನ ರಿವ್ಯೂ ಮಾಡೋಕ್ಕೆ ನಾನು ಬಂದಿದ್ದೀನಿ. ಇದರಲ್ಲಿ ಆ್ಯಕ್ಟ್ ಮಾಡಿರೋದು ಬಂದು ರಿಷಿ, ಪ್ರಿಯಾಂಕಾ ಕುಮಾರ್ ಮತ್ತು ಶಿವರಾಜ್ ಕೆ.ಆರ್. ಪೇಟೆ. ಇದನ್ನು ನಿರ್ದೇಶನ ಮಾಡಿರೋದು ಬಂದು ನಂದೀಶ್ ಅಂತ. ನಂದೀಶ್ ಬಂದು ಡಿಯರ್ ವಿಕ್ರಮ್ ಅನ್ನೋ ಮೂವಿನ ಆಲ್ರೆಡಿ ಡೈರೆಕ್ಷನ್ ಮಾಡಿದ್ದಾರೆ. ಅದರಲ್ಲಿ ನೀನಾಸಂ ಸತೀಶ್ ಆ್ಯಕ್ಟ್ ಕೂಡ ಮಾಡಿದರು. ಅದು ಬಂದು ಒಂದು ಪೊಲಿಟಿಕಲ್ ಥ್ರಿಲ್ಲರ್ ಡ್ರಾಮಾ ಆಗಿತ್ತು. ಈಗ ಅದೇ ಟೋನಲ್ಲಿ ಈ ಮೂವಿ ಕೂಡ ಡೈರೆಕ್ಷನ್ ಮಾಡಿದ್ದಾರೆ. ಈ ಮೂವಿ ಬಂದು ಸಸ್ಪೆನ್ಸ್ ಥ್ರಿಲ್ಲರ್ ಇನ್ವೆಸ್ಟಿಗೇಷನ್ ಮೂವಿ ಆಗಿರುತ್ತೆ. ಈ ಮೂವಿಯ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಕೂಡ ಮಾಡಿಲ್ಲ. ಈ ಮೂವಿ 4 ಭಾಷೆಯಲ್ಲಿ ಬರ್ತಾ ಇದೆ. ಕನ್ನಡ, ತೆಲುಗು, ತಮಿಳ್, ಮಲಯಾಳಂ ಭಾಷೆಗಳಲ್ಲಿ ರಿಲೀಸ್ ಆಗುತ್ತೆ. ಕನ್ನಡ ಟ್ರೈಲರ್ ನಿನ್ನೆ ಸಾಯಂಕಾಲ 7 ಗಂಟೆಗೆ ಅದು ರಿಲೀಸ್ ಆಯಿತು. ಅಂದರೆ 19ನೇ ತಾರೀಕು ಈ ಟ್ರೈಲರ್ ರಿಲೀಸ್ ಆಯಿತು. ರಿಷಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಕವಲುದಾರಿ, ಆಪರೇಷನ್ ಅಲ್ಮೇಲಮ್ಮದಲ್ಲಿ ಲೀಡ್ ಆ್ಯಕ್ಟರ್ ಆಗಿ ಆ್ಯಕ್ಟ್ ಮಾಡಿದರು. ಕವಲುದಾರಿಯಲ್ಲೂ ಕೂಡ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದರು. ಈ ಮೂವಿಲೂ ಕೂಡ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಬನ್ನಿ ಈ ಮೂವಿಯ ಟ್ರೈಲರ್ನ ನೋಡ್ಕೊಂಬರೋಣ. ರಿವ್ಯೂ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ನೋಡ್ಕೊಂಡು ಹೋಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್, ಒಂದು ಲೈಕ್, ಒಂದು ಶೇರ್ ನಮಗೆ ಬೂಸ್ಟ್ ಸಿಗುತ್ತೆ. ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಅವಕಾಶ ಆಗುತ್ತೆ. ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇ ಬಿಡಿ. ಬನ್ನಿ ಟ್ರೈಲರ್ನ ನೋಡ್ಕೊಬಂದು ರಿವ್ಯೂ ಹೇಳ್ತೀನಿ. Let's see. Oh.
ಓಕೆ, ಸೊ ನನಗನ್ಸಿದ್ದು ಈ ಟ್ರೈಲರ್ನ ನೋಡಿದ್ಮೇಲೆ ತುಂಬ ಆ್ಯಕ್ಷನ್ ಓರಿಯೆಂಟೆಡ್ ಮೂವಿ ಆಗಿದೆ. ಮತ್ತು ಒಂದು ಬಸ್ಸು 25 ವರ್ಷದಿಂದ ಕಳೆದೋಗಿರುತ್ತೆ. ಆ ಬಸ್ಸು ಹೆಸರು ಬಂದು ಕಾವೇರಿ 17A Kaveri express ಅಂತ ಆ ಬಸ್ಸು. ಆ ಬಸ್ಸು 25 ವರ್ಷ ಆದಮೇಲೆ ಅದು ಕಾಣಿಸ್ಕೊಳ್ಳುತ್ತೆ. ಹೆಂಗೆ ಕಾಣಿಸ್ಕೊಳ್ಳುತ್ತೆ ಏನು ಅನ್ನೋ ಇನ್ವೆಸ್ಟಿಗೇಷನ್ ಮೇಲೆ ನಡೆದಿರುವಂತಹ ಚಿತ್ರ ಇರ್ಬೋದು. ಮತ್ತು ಇನ್ನೊಂದು ಇಲ್ಲಿ ಶ್ಲೋಕಗಳ ಬಗ್ಗೆ, ಇಲ್ಲಿರೋ ಬರ್ದಿರೋ ಶ್ಲೋಕದ ಎಕ್ಸ್ಪ್ಲನೇಷನ್ ಏನು ಅಂತ ಒಂದು ಹತ್ರ ಪೂಜಾರಿ ಹತ್ರ ಕೇಳ್ತಾನೆ, ಅದಾಗಿರ್ಬೋದು. ಅದಾದಮೇಲೆ ತುಂಬ ಆ್ಯಕ್ಷನ್ ಇದೆ, ಏನೇನೋ ಆಗಿರುತ್ತೆ. ಇಲ್ಲಿ ಪೊಲಿಟಿಕಲ್ ಕೂಡ ಬಂದಿದೆ, ಯಾಕೆಂದರೆ ಅಲ್ಲಿ ಒಬ್ಬ ವಿನೋದ್ ಆಳ್ವಾ ಬಂದು ಇಲ್ಲಿ ಪೊಲಿಟಿಕಲ್ ಲೀಡರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಒಂದೆರಡು ಮೂರು ಸಾಂಗ್ಗಳಿರ್ಬೋದು. ಶಿವರಾಜ್ ಕೆ ಆರ್ ಪೇಟೆ ಒಂದು ಡ್ಯಾನ್ಸ್ ಮಾಡ್ತಿರೋ ಒಂದು ವಿಜುವಲ್ಸ್ ಇತ್ತು, ಅದನ್ನು ನಾನು ಹಾಡು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹೀರೋಯಿನ್ ಜೊತೆ ಗಾಡೀಲಿ ಬರ್ತಿರೋ ಶಾರ್ಟ್ ಇದೆ, ಮೋಸ್ಟ್ ಪ್ರಾಬ್ಲಿ ಅದು ಕೂಡ ಸಾಂಗ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಓವರ್ ಆಲ್ ನೋಡಿದ್ರೆ ಇದೊಂದು ಮರ್ಡರ್ ಮಿಸ್ಟ್ರಿ. ಈ Rudra Garuda Purana movie quality ಚೆನ್ನಾಗಿ ಬಂದಿದೆ, ನನಗದು ಇಷ್ಟ ಆಯಿತು. ಸೆಕೆಂಡ್ ಥಿಂಗ್, ತುಂಬ ಫಾಸ್ಟಾಗಿ ಇದನ್ನು ಟ್ರೈಲರ್ನ ತೋರಿಸಿದ್ದಾರೆ, ತುಂಬ ಶಾರ್ಪ್ ಕಟ್ಸ್ ಮಾಡಿದ್ದಾರೆ. ಎಲ್ಲೂ ನಮಗೆ ಇದು ನೋಡಿ ಇನ್ನೊಂದು ನೋಡೋಷ್ಟರಲ್ಲಿ ಅದು ಹಿಂದೆಗಡೆದು ಮರ್ತೋಗೋ ರೀತಿ ಶಾರ್ಪ್ ಕಟ್ ಮಾಡಿದ್ದಾರೆ. ಕೆ ಎಸ್ ನಂದೀಶ್ ಅವರು ಡಿಯರ್ ವಿಕ್ರಮಲ್ಲಿ ಆಲ್ರೆಡಿ ಪೊಲಿಟಿಕಲ್ ಥ್ರಿಲ್ಲರ್ ಆಲ್ರೆಡಿ ಮಾಡಿದ್ರು, ಅದು ನಕ್ಸಲ್ ಓರಿಯೆಂಟೆಡ್ ಮೂವಿ ಮಾಡಿದರು. ಅದೇ ಬೇಸ್ ಮೇಲೆ ಅವ್ರು ಮೋಸ್ಟ್ಲಿ he strong ಇನ್ ಈ ಥರ ಕತೆ ಹೇಳೋದ್ರಲ್ಲಿ ಸ್ಟ್ರಾಂಗ್ ಇರ್ಬೋದು. ನನಗನ್ಸಿರೋ ಪ್ರಕಾರ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ಬಸ್ ಒಂದು ಹಾಕಿದ್ದಾರೆ, ಇದು bus murder mystery. Is police ಇಷ್ಟು ವರ್ಷ 25 ವರ್ಷ ಎಲ್ಲಿ ಹೋಗಿದ್ರು ಅನ್ನೋ ಬೇಸ್ ಮೇಲೆ ಕತೆ ಹುಡ್ಕೊಂಡು ಹೋಗಿರುತ್ತೆ ಅಂತ ನನ್ನ ಅನಿಸಿಕೆ. ಈ ಮೂವಿ ಇನ್ನೂ ರಿಲೀಸ್ ಡೇಟ್ ಅನೌನ್ಸ್ ಆಗಿಲ್ಲ. ನನ್ನ ಪ್ರಕಾರ this is will be a one of the thriller movie ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಆಲ್ರೆಡಿ ಹೇಳ್ದಂಗೆ 4 ಭಾಷೆಗಳಲ್ಲಿ ಈ ಫಿಲಮ್ ರಿಲೀಸ್ ಆಗ್ತಾ ಇದೆ. ಹೇಗಿತ್ತು ವಿಡಿಯೋ? ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all.